ನಿರುದ್ಯೋಗಿಗಳನ್ನು ಮತ್ತು ಮನೆಯಲ್ಲಿರುವ ಗೃಹಿಣಿಯರು ಸೇರಿದಂತೆ ಎಲ್ಲರೂ ಕೂಡ ಯಾವುದೇ ಗ್ಯಾರಂಟಿ ಇಲ್ಲದೆ 10 ಲಕ್ಷ ರೂಪಾಯಿಗಳ ಸಾಲ ಸೌಲಭ್ಯವನ್ನು ಪಡೆದುಕೊಳ್ಳಬಹುದು. ನೀವು ಯಾವುದೇ ಕೆಲಸ ಮಾಡಲು ಅಥವಾ ನೀವು ಯಾವುದೇ ಬಿಸ್ನೆಸ್ ಮಾಡಲು ಹಣ ಹುಡುಕ್ತಾ ಇದ್ರೆ ಸರ್ಕಾರದಿಂದಲೇ ನಿಮಗೆ ಯಾವುದೇ ಗ್ಯಾರಂಟಿ ಇಲ್ಲದೆ 10 ಲಕ್ಷ ರೂಪಾಯಿಗಳ ಸಾಲ ಸೌಲಭ್ಯವನ್ನು ನೀಡಲು ಮುದ್ರಾ ಯೋಜನೆ ಅಂದರೆ ಪ್ರಧಾನಮಂತ್ರಿ ಮುದ್ರಾ ಯೋಜನೆ ಜಾರಿಗೊಳಿಸಲಾಗಿದೆ. ಆದರೆ ಈ ಯೋಜನೆಯ ಬಗ್ಗೆ ಜನರಿಗೆ ಸಂಪೂರ್ಣವಾಗಿ ಗೊತ್ತಿಲ್ಲದೆ ಇದನ್ನು ಎಲ್ಲಿ ಮತ್ತು ಹೇಗೆ ಪಡೆದುಕೊಳ್ಳಬೇಕು, ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಬೇಕು, ಎಷ್ಟು ಹಣ ಸಿಗುತ್ತೆ ಹಾಗೂ ಯಾವಾಗ ನಮಗೆ ಸಾಲ ಸಿಗುತ್ತೆ, ಯಾವ ಯಾವ ಕೆಲಸಗಳಿಗೆ ಈ ಸಾಲವನ್ನು ಸಿಗುತ್ತದೆ, ಹೀಗೆ ಎಲ್ಲ ರೀತಿಯ ಮಾಹಿತಿಯು ಸಂಪೂರ್ಣವಾಗಿ ಗೊತ್ತಿಲ್ಲದೆ ಇರುವ ಕಾರಣಕ್ಕಾಗಿ ಈ ಮುದ್ರಾ ಯೋಜನೆ ಹಣ ಪಡೆದುಕೊಳ್ಳುವಲ್ಲಿ ಅಂದರೆ ಈ ಮುದ್ರಾ ಯೋಜನೆಯ ಸಾಲ ಪಡೆದುಕೊಳ್ಳುವಲ್ಲಿ ಬಹಳಷ್ಟು ಜನ ವಿಫಲರಾಗುತ್ತಿದ್ದಾರೆ. ಆದರೆ ನೀವು ಯಾವುದೇ ಸ್ವಯಂ ಉದ್ಯೋಗ ಆರಂಭಿಸಿಕೊಳ್ಳಲು ಸರ್ಕಾರದಿಂದ ಯಾವುದೇ ಗ್ಯಾರಂಟಿ ಇಲ್ಲದೆ 10 ಲಕ್ಷ ರೂಪಾಯಿ ಮತ್ತು ಅದಕ್ಕಿಂತಲೂ ಕೂಡ ಹೆಚ್ಚು ಹಣವನ್ನು ಹೇಗೆ ಸಾಲ ರೂಪದಲ್ಲಿ ಪಡೆದುಕೊಳ್ಳಬಹುದು ಮತ್ತು ಇದಕ್ಕೆ ಎಷ್ಟು ಸಬ್ಸಿಡಿ ಹಣ ಇರುತ್ತದೆ ಹಾಗೂ ಮರಳಿ ಎಷ್ಟು ಕಟ್ಟಬೇಕು ಮತ್ತು ಯಾವೆಲ್ಲ ಬಿಸ್ನೆಸ್ಗಳಿಗೆ ಈ ಹಣ ಕೊಡುತ್ತಾರೆ ಮತ್ತು ಯಾರಿಗೆಲ್ಲ ಸಿಗುತ್ತೆ, ಈ ಹಣ ಪಡೆದುಕೊಳ್ಳಲು ಫಸ್ಟ್ ಏನು ಮಾಡಬೇಕು, ಈ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಲಾಗಿದ್ದು, ಕೇಂದ್ರ ಸರ್ಕಾರವು ಸ್ವಯಂ ಉದ್ಯೋಗ ಆರಂಭಿಸಿಕೊಳ್ಳಲು ಸಾಲ ಕೊಡುತ್ತಿರುವುದು ಇದು ಒಳ್ಳೆಯ ಕೆಲಸ ಎನ್ನುವ ನಿಮ್ಮ ಅಭಿಪ್ರಾಯವಾಗಿದ್ದರೆ ಈ ವಿಡಿಯೋವನ್ನು ಈಗಲೇ ಲೈಕ್ ಮಾಡಿ ಹಾಗೂ ಸಾಲ ಪಡೆದುಕೊಳ್ಳುವ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿಡಿಯೋವನ್ನು ತಪ್ಪದೆ ಕೊನೆವರೆಗೂ ನೋಡಿ. ಪ್ರಧಾನಮಂತ್ರಿ ಮುದ್ರಾ ಯೋಜನೆ ಅಡಿಯಲ್ಲಿ ಕಾರ್ಪೊರೇಟ್ ಅಲ್ಲದ ಕೃಷಿಯೇತರ ಸಣ್ಣ ಅಥವಾ ಸೂಕ್ಷ್ಮ ಉದ್ಯಮಗಳಿಗೆ 10 ಲಕ್ಷದವರೆಗೆ ಸಾಲ ನೀಡಲಾಗುತ್ತದೆ. ಈ ಸಾಲಗಳನ್ನು ಮುದ್ರಾ ಸಾಲ ಎಂದು ಕರೆಯಲಾಗುತ್ತದೆ. ಈ ಲೋನ್ಗಳನ್ನು ವಾಣಿಜ್ಯ ಬ್ಯಾಂಕುಗಳು, RRBಗಳು, ಸಣ್ಣ ಹಣಕಾಸು ಬ್ಯಾಂಕುಗಳು, MFSಗಳು ಮತ್ತು NBFCಗಳು ವಿತರಿಸುತ್ತವೆ. ಪ್ರಧಾನಮಂತ್ರಿ ಮುದ್ರಾ ಯೋಜನೆ ಅಡಿಯಲ್ಲಿ 3 ವರ್ಗಗಳ ಅಡಿಯಲ್ಲಿ ಸಾಲಗಳು ಲಭ್ಯವಿದೆ. ಮಕ್ಕಳು, ಹದಿಹರೆಯದವರು ಮತ್ತು ಯುವ ವಯಸ್ಕರು, ಫಲಾನುಭವಿಯ ಸೂಕ್ಷ್ಮ ಘಟಕ ಅಥವಾ ಉದ್ಯಮದ ಬೆಳವಣಿಗೆ ಅಥವಾ ಅಭಿವೃದ್ಧಿ ಮತ್ತು ಹಣಕಾಸಿನ ಅಗತ್ಯಗಳನ್ನು ಆಧರಿಸಿ ಈ ವರ್ಗಗಳನ್ನು ನಿರ್ಧರಿಸಲಾಗುತ್ತದೆ. ಶಿಶು ಸಾಲವು 50,000 ರೂಪಾಯಿವರೆಗಿನ ಸಾಲಗಳನ್ನು ಒಳಗೊಂಡಿದೆ. ಈ ವರ್ಗವು ಆರಂಭಿಕ ಹಂತದಲ್ಲಿರುವ ಅಥವಾ ಇನ್ನೂ ತಮ್ಮ ವ್ಯವಹಾರವನ್ನು ಪ್ರಾರಂಭಿಸಲು ಕಡಿಮೆ ಹಣದ ಅಗತ್ಯವಿರುವ ಉದ್ಯಮಿಗಳನ್ನು ಒಳಗೊಂಡಿದೆ.
ಕಿಶೋರ ವರ್ಗದಲ್ಲಿ 5 ಲಕ್ಷದವರೆಗೆ ಸಾಲ ಲಭ್ಯವಿದೆ. ಈ ವರ್ಗವು ಈಗಾಗಲೇ ತಮ್ಮ ವ್ಯಾಪಾರವನ್ನು ಪ್ರಾರಂಭಿಸಿದ ಮತ್ತು ತಮ್ಮ ವ್ಯಾಪಾರವನ್ನು ವಿಸ್ತರಿಸಲು ಹೆಚ್ಚಿನ ಹಣವನ್ನು ಬಯಸುವ ಉದ್ಯಮಿಗಳನ್ನು ಒಳಗೊಂಡಿದೆ. ತರುಣ ಸಾಲದ ಮೂರನೇ ವರ್ಗವಾಗಿದೆ. ಇದು 10 ಲಕ್ಷದವರೆಗಿನ ಸಾಲವನ್ನು ಒಳಗೊಂಡಿದೆ. ಇದು ಮುದ್ರಾ ಸಾಲದಲ್ಲಿ ನೀಡುವ ಅತ್ಯಧಿಕ ಮೊತ್ತವಾಗಿದೆ. ಸಣ್ಣ ಉತ್ಪಾದನಾ ಉದ್ಯಮ, ಅಂಗಡಿ, ಹಣ್ಣು ಮತ್ತು ತರಕಾರಿ ಮಾರಾಟಗಾರರು, ಕುಶಲಕರ್ಮಿಗಳು, ಮೀನು ಸಾಕಣೆ, ಜೇನು ಸಾಕಣೆ, ಕೋಳಿ ಸಾಕಣೆ, ಡೈರಿ, ಮೀನುಗಾರಿಕೆ, ಕೃಷಿ ಚಿಕಿತ್ಸಾಲಯಗಳು ಮತ್ತು ಕೃಷಿ ವ್ಯಾಪಾರ ಕೇಂದ್ರಗಳು, ಆಹಾರ ಮತ್ತು ಕೃಷಿ ಸಂಸ್ಕರಣೆ ಮುಂತಾದ ಕೃಷಿ ಸಂಬಂಧಿತ ಚಟುವಟಿಕೆಗಳು ಕೂಡ ಮುದ್ರಾ ಸಾಲದ ಅಡಿಯಲ್ಲಿ ಬರುತ್ತವೆ. ನೀವು ಬ್ಯಾಂಕ್ ಶಾಖೆಗೆ ಭೇಟಿ ನೀಡಿ ಮುದ್ರಾ ಸಾಲಕ್ಕೆ ಅರ್ಜಿ ಸಲ್ಲಿಸಬಹುದು. ಇದಲ್ಲದೆ ಉದ್ಯಮ ಮಿತ್ರ ಪೋರ್ಟಲ್ www.udyamamitra.inಗೆ ಭೇಟಿ ನೀಡುವ ಮೂಲಕ ಆನ್ಲೈನ್ನಲ್ಲಿ ಸಹ ಅರ್ಜಿ ಸಲ್ಲಿಸಬಹುದು. ಮುದ್ರಾ ಸಾಲಕ್ಕೆ ಅರ್ಜಿ ಸಲ್ಲಿಸಲು ವಿಳಾಸ ಪುರಾವೆ, ಐಡಿ ಪುರಾವೆಗಳಂತಹ ಪ್ರಮುಖ ದಾಖಲೆಗಳು ಅಗತ್ಯವಿದೆ. ನಿಮ್ಮ ವ್ಯವಹಾರ ಅಪಾಯದ ಅಂಶಗಳು ಮತ್ತು ನಿಮ್ಮ ಹಣಕಾಸಿನ ಸಾಮರ್ಥ್ಯವನ್ನು ಪರಿಗಣಿಸಿ ಬ್ಯಾಂಕ್ ನಿಮಗೆ ಸಾಲ ನೀಡುತ್ತದೆ. ಬ್ಯಾಂಕ್ಗಳ ಹೊರತಾಗಿ ಈ ಕೆಳಗಿನ ಸಂಸ್ಥೆಗಳ ಮೂಲಕ ಮುದ್ರಾ ಸಾಲವು ಲಭ್ಯವಿರುತ್ತದೆ. ರಾಜ್ಯ ನಡೆಸುವ ಸಹಕಾರಿ ಬ್ಯಾಂಕ್, ಪ್ರಾದೇಶಿಕ ವಲಯ ಗ್ರಾಮೀಣ ಬ್ಯಾಂಕ್, ಮೈಕ್ರೋ ಫೈನಾನ್ಸ್ ನೀಡುವ ಸಂಸ್ಥೆಗಳು, ಬ್ಯಾಂಕ್ ಹೊರತುಪಡಿಸಿ ಹಣಕಾಸು ಕಂಪನಿಗಳು.